ಕೇಂದ್ರ ಚುನಾವಣಾ ಆಯೋಗದ ECI-Net ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಳ್ಳಲು ಮತ್ತು ಅಪ್ಲಿಕೇಶನ್ ಅನ್ನು ಹೆಚ್ಚು ಬಳಕೆದಾರ ಸ್ನೇಹಿಯನ್ನಾಗಿ ಮಾಡಲು ತಮ್ಮ ಸಲಹೆಗಳನ್ನು ನೀಡುವಂತೆ ಚುನಾವಣಾ ಆಯೋಗ ದೇಶದ ನಾಗರಿಕರಿಗೆ ಮನವಿ ಮಾಡಿದೆ. ನಾಗರಿಕರು ಮುಂದಿನ ತಿಂಗಳ ಇಪ್ಪತ್ತೇಳರವರೆಗೆ ಅಪ್ಲಿಕೇಶನ್ನಲ್ಲಿ ಸಲಹೆಗಳನ್ನು ನೀಡಬಹುದು. ಬಳಿಕ ಬಳಕೆದಾರರ ಸಲಹೆಗಳನ್ನು ಪರಿಶೀಲಿಸಲಾಗುವುದು ಮತ್ತು ವೇದಿಕೆಯನ್ನು ಹೆಚ್ಚು ಬಳಕೆದಾರ ಸ್ನೇಹಿಯನ್ನಾಗಿ ಮಾಡಲು ಮತ್ತಷ್ಟು ನವೀಕರಿಸಲಾಗುವುದು ಎಂದು ಆಯೋಗ ತಿಳಿಸಿದೆ. ECI-Net ಆನ್ಲೈನ್ ವೇದಿಕೆಯು ಬರುವ ಜನವರಿಯಲ್ಲಿ ಅಧಿಕೃತವಾಗಿ ಚಾಲನೆಗೊಳ್ಳಲಿದೆ. ಇದರ ಪ್ರಾಯೋಗಿಕ ಆವೃತ್ತಿಯನ್ನು ಎರಡು ಸಾವಿರದ ಇಪ್ಪತ್ತೈದರ ಬಿಹಾರ ವಿಧಾನಸಭಾ ಚುನಾವಣೆ ಮತ್ತು ಇತ್ತೀಚಿನ ಉಪಚುನಾವಣೆಗಳ ಸಮಯದಲ್ಲಿ ಬಳಕೆಗೆ ತರಲಾಗಿದೆ. ಈ ಹೊಸ ಡಿಜಿಟಲ್ ಪ್ಲಾಟ್ಫಾರ್ಮ್ ಉತ್ತಮ ಮತದಾರರ ಸೇವೆಗಳು, ಮತದಾನದ ಶೇಕಡಾವಾರು ಪ್ರವೃತ್ತಿಗಳ ತ್ವರಿತ ಲಭ್ಯತೆ ಮತ್ತು ಮತದಾನ ಮುಗಿದ ಎಪ್ಪತ್ತೆರಡು ಗಂಟೆಗಳ ಒಳಗೆ ಸೂಚ್ಯಂಕ ಕಾರ್ಡ್ಗಳ ಪ್ರಕಟಣೆಯನ್ನು ಸಕ್ರಿಯಗೊಳಿಸುವಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ECI-Net ನಾಗರಿಕರಿಗಾಗಿ ಚುನಾವಣಾ ಆಯೋಗದ ಏಕೀಕೃತ ಅಪ್ಲಿಕೇಶನ್ ಆಗಲಿದೆ ಎಂದು ಆಯೋಗ ತಿಳಿಸಿದೆ.